ಬೆಂಗಳೂರಿನಲ್ಲಿ ನಡೆದಿದ್ದಂತಹ rave party ಪ್ರಕರಣವನ್ನ ಸಿಸಿಬಿಗೆ ವರ್ಗಾವಣೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ನಡೆದಂತಹ rave party ಪ್ರಕರಣ ಅಂದರೆ ಇಡೀ ರಾಜ್ಯವೇ ತಿರುಗಿ ನೋಡಿದಂತಹ ಒಂದು ಪ್ರಕರಣ ಅಂತ ಹೇಳ್ಬೋದು. ಸೊ ಇದೀಗ ಒಂದು ಕಡೆ ಸಿಟಿ ರೌಂಡ್ಸ್ ಅನ್ನ ನೋಡಿದ್ವಿ, ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಒಂದ್ ಕಡೆ ಸಿಟಿ ರೌಂಡ್ಸ್ ಹೊಡೆದ್ರು, ಇನ್ನೊಂದ್ ಕಡೆ DG and IGP Alok Mohan ಅವರಿಂದ ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ಸಿಸಿಬಿ ಆಂಟಿ ನಾರ್ಕೋಟಿಕ್ಸ್ ವಿಭಾಗದ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸಿಸಿಬಿ ಆಂಟಿ ನಾರ್ಕೋಟಿಕ್ಸ್ ವಿಭಾಗದ ಅಧಿಕಾರಿಗಳು ಇನ್ಸ್ಪೆಕ್ಟರ್ ಲಕ್ಷ್ಮೀ ಪ್ರಸಾದ್ ತನಿಖಾಧಿಕಾರಿಯಾಗಿ ನೇಮಕಗೊಂಡಿದ್ದಾರೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದೆ ಇಡೀ ಪೊಲೀಸ್ ಇಲಾಖೆ. ಇದೀಗ ಬೆಂಗಳೂರಿನಲ್ಲಿ ನಡೆದಂತಹ ಈ rave party ಪ್ರಕರಣವನ್ನ ಸಿಸಿಬಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ ಪೊಲೀಸ್ ಇಲಾಖೆ ಕೂಡ. ಇನ್ಸ್ಪೆಕ್ಟರ್ ಲಕ್ಷ್ಮೀ ಪ್ರಸಾದ್ ತನಿಖಾಧಿಕಾರಿಯಾಗಿ ನೇಮಕ ಕೂಡ ಮಾಡಲಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಅನೇಕ ವಿಚಾರಗಳು ಇಲ್ಲಿ ತೆರೆದುಕೊಳ್ತಾ ಹೋಗುತ್ತೆ. ಒಂದು ಕಡೆಯಿಂದ ಸಿಸಿಬಿ ಅಂದ್ರೆ ಈ rave party ಆಯೋಜಕರಾಗಿರ್ಬೋದು, ಇಲ್ಲಿಗೆ ಬಂದಂತಹ ಗೆಸ್ಟ್ಗಳಾಗಿರ್ಬೋದು, ಜೊತೆಗೆ ಇಲ್ಲಿ ಈಗಾಗಲೇ ಇಲ್ಲಿ ಸಿಕ್ಕಂತಹ ಏನು ವಸ್ತುಗಳಾಗಿರಬಹುದು, ಹೀಗೆ ಅನೇಕ ವಿಷಯ ಎಲ್ಲವನ್ನೂ ಕೂಡ ತನಿಖೆಗೆ ಒಳಪಡಿಸಿದ್ದಾರೆ. ಆದರೆ ಮುಂದಿನ ಹಂತ ಅನ್ನೋ ರೀತಿಯಾಗಿ ಸಿಸಿಬಿಗೆ ವರ್ಗಾವಣೆ ಮಾಡಲಾಗಿದೆ. ಡಿಜಿ ಮತ್ತು ಐಜಿಪಿ ಅಲೋಕ್ ಮೋಹನ್ ರಿಂದ ಅಧಿಕೃತ ಆದೇಶವನ್ನ ಹೊರಡಿಸಲಾಗಿದೆ. ಸಿಸಿಬಿ ಆಂಟಿ ನಾರ್ಕೋಟಿಕ್ಸ್ ವಿಭಾಗದ ಅಧಿಕಾರಿಗಳು ಇನ್ನು ಮುಂದೆ ತನಿಖೆನ ಏನು ಮುಂದುವರಿಸ್ತಾರೆ. ಪ್ರಕರಣದ ಗಂಭೀರತೆಯನ್ನ ನೋಡಬೇಕಾಗತ್ತೆ. rave party ಕೇಸ್ನಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. rave party ನಡೆದಿದ್ದು ಕೇವಲ ಭಾನುವಾರ ಮಾತ್ರ ಅಲ್ಲ, ಶನಿವಾರ ಸಂಜೆ 5 ಗಂಟೆಯಿಂದಲೂ ಕೂಡ ಶುರುವಾಗಿತ್ತು ಈ ಪಾರ್ಟಿ. ಪಾರ್ಟಿಯಲ್ಲಿ ಒಟ್ಟು 250ಕ್ಕೂ ಹೆಚ್ಚು ಜನರು ಭಾಗಿಯಾಗಿದ್ರು ಅನ್ನೋ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಹಲವು ಜನರು ಶನಿವಾರ ಬಂದು ವಾಪಸ್ ಕೂಡ ಹೋಗಿದ್ರಂತೆ. ಮಾದಕ ವಸ್ತುಗಳು ಈಗಾಗಲೇ ಪತ್ತೆಯಾಗಿದೆ. MDMA ಮಾತ್ರೆಗಳಾಗಿರ್ಬೋದು, ಕೊಕೇನ್ ಆಗಿರ್ಬೋದು, ಹೀಗೆ ಅನೇಕ ಮಾದಕ ವಸ್ತುಗಳು ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಇಲ್ಲಿ ಸಿಕ್ಕಂಥವರ ರಕ್ತದ ಮಾದರಿಗಳನ್ನ ಪರಿಶೀಲನೆ ಶೇಖರಿಸಿ ಇಟ್ಕೊಳ್ಳಲಾಗಿದೆ, ಟೆಸ್ಟ್ಗೂ ಕೂಡ ಕಳಿಸಲಾಗಿದೆ. ಇದರಲ್ಲಿ ಯಾರ್ಯಾರು ಮಾದಕ ವಸ್ತುಗಳನ್ನ ಸೇವಿಸಿದ್ರು ಅಂತ ಗೊತ್ತಾಗುತ್ತೋ ಅವರನ್ನ ಕರೆಸಿ ಮತ್ತೆ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆ. ಡ್ರಗ್ ಪೆಡ್ಲರ್ ಸೇರಿದಂತೆ ಈಗಾಗಲೇ ಹಲವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನು ಕೆಲವರು ಭಾನುವಾರ ಪಾರ್ಟಿಗೆ ಜಾಯಿನ್ ಆದ್ರೆ ಇನ್ನು ಕೆಲವರು ಶನಿವಾರನೇ ಬಂದಿದ್ರು ಅಂತ. ಪೊಲೀಸ್ ದಾಳಿ ವೇಳೆ ಕೆಲವರು ಎಸ್ಕೇಪ್ ಕೂಡ ಆಗಿದ್ದಾರಂತೆ. ಎಸ್ಕೇಪ್ ಆಗಿದ್ದವರನ್ನ ವಿಚಾರಣೆಗೆ ಒಳಪಡಿಸೋದಕ್ಕೂ ಕೂಡ ತೀರ್ಮಾನವನ್ನ ಮಾಡಲಾಗ್ತಾ ಇದೆ. ಬರ್ತ್ಡೇ ಪಾರ್ಟಿ, rave party ಅಷ್ಟೇ ಅಲ್ಲ, ಡ್ರಗ್ಸ್ ಜಾಲದ ಜೊತೆಗೆ ಸೆಕ್ಸ್ ಜಾಲದ ಬಗ್ಗೆ ಕೂಡ ಸಿಸಿಬಿಗೆ ಮಾಹಿತಿ ಲಭ್ಯ ಆಗಿದೆಯಂತೆ. ಪಾರ್ಟಿಯಲ್ಲಿ ಕಾಲ್ ಬಾಯ್ಸ್ ಭಾಗಿಯಾದ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗಿದೆಯಂತೆ. ಹೊರಗೆ ನೋಡಿದ್ರೆ ಜಸ್ಟ್ ಬರ್ತ್ಡೇ ಪಾರ್ಟಿ ಅಷ್ಟೇ, ಆದರೆ ಪಾರ್ಟಿಯೊಳಗೆ ಬೇರೆ ಬೇರೆ ಡ್ರಗ್ಸ್ಗಳನ್ನ ಮಾರಾಟ ಮಾಡಲಾಗ್ತಾ ಇತ್ತು. ಬೇರೆ ಬೇರೆ ವಿಚಾರಗಳಲ್ಲಿ ಸಂಗತಿಗಳು ಹೊರಬರ್ತಾ ಇದೆ ದಿನಗಳದಂತೆ. ವೈದ್ಯಕೀಯ ಪರೀಕ್ಷೆ ವರದಿಗಾಗಿ ಕಾಯ್ತಾ ಇದ್ದಾರೆ ಪೊಲೀಸರು ಕೂಡ.
ಈಗ ಅಸಲಿ ತನಿಖೆ ಶುರು ಮಾಡುತ್ತೆ ಸಿಸಿಬಿ ಕೂಡ. ಸಿಸಿಬಿ ಪೊಲೀಸರಿಗೆ ಕಮಿಷನರ್ ಬಿ ದಯಾನಂದ್ ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇಡೀ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಮಾಡಬೇಕು ಅಂತ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಇಡೀ ಪ್ರಕರಣ ಒಂದು ಮತ್ತೊಂದು ಆಯಾಮ ಮಜಲನ್ನ ಪಡೆದುಕೊಳ್ತಾ ಇದೆ ಅನ್ನೋದಂತೂ ಸತ್ಯ. ಶನಿವಾರನೇ ಪಾರ್ಟಿ ಆಯೋಜನೆ ಆಗಿತ್ತು, ಬೇರೆ ಬೇರೆ ವಿಚಾರಗಳು ಪಾರ್ಟಿಯಲ್ಲಿ ನಡೆದಿದ್ದು ಬಹಿರಂಗ ಆಗ್ತಾ ಇದೆ ಇದೀಗ. ಸೊ ಎಷ್ಟು ಸೀರಿಯಸ್ ಆಗಿ ಪ್ರಕರಣವನ್ನ ತೆಗೆದುಕೊಂಡಿದ್ದಾರೆ, ಯಾವ ಹಂತದಲ್ಲಿ ಸಾಗ್ತಾ ಇದೆ ತನಿಖೆ?
ಶಿಲ್ಪ, ಖಂಡಿತವಾಗ್ಲು ಏನು ನಗರದ ಹೊರವಲಯದಲ್ಲಿ ನಡೆದಿದ್ದಂತಹ rave party ಪ್ರಕರಣವನ್ನ ಈಗ ಸರ್ಕಾರ ಕೂಡ ತುಂಬಾ ಸೀರಿಯಸ್ ಆಗಿ ತಗೊಂಡಿದೆ. ಅದೇ ರೀತಿ ಪೊಲೀಸ್ ಇಲಾಖೆಯು ಕೂಡ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿಯೇ rave party ಪ್ರಕರಣವನ್ನ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಮೋಹನ್ ಅವರು ಸಿಸಿಬಿಗೆ ಹಸ್ತಾಂತರ ಮಾಡಿರುವಂತದ್ದು. ಹೀಗಾಗಿ ಸಿಸಿಬಿ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿಂಗೇನ ಅಗ್ರಹಾರದ ಜಿಎಂ ಫಾರ್ಮ್ ಹೌಸ್ ನಲ್ಲಿ rave party ನಡೆಯುವಾಗ ಖಚಿತ ಮಾಹಿತಿ ಮೇರೆಗೆ ಸಿಸಿಬಿ ಅಧಿಕಾರಿಗಳು ದಾಳಿಯನ್ನು ನಡೆಸಿರ್ತಾರೆ. ಸೋಮವಾರ ನಸುಕಿನ ಜಾವ 2 ಗಂಟೆ ವೇಳೆ ದಾಳಿ ಕೂಡ ನಡೆದಿರುತ್ತೆ. ನೂರಾರು ಮಂದಿಯನ್ನ ವಶಕ್ಕೆ ಪಡೆದುಕೊಂಡು ವಾಸು, ಅರುಣ್, ಸಿದ್ದಿಕ್, ರಣಧೀರ್ ಹಾಗೇನೆ ರಾಜ್ಭವ ಎಂಬಾತನ್ನ ಬಂಧಿಸಿದ್ರು. 5 ಜನರನ್ನ ಬಂಧಿಸಿ ಈಗ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇವರ ವಿಚಾರಣೆ ವೇಳೆ ಕೆಲವು ಸ್ಫೋಟಕ ಮಾಹಿತಿಗಳು ಕೂಡ ಹೊರಗೆ ಬರ್ತಾ ಇರುವಂತದ್ದು. ಇನ್ನು ಈ ಭಾನುವಾರ ಮುಂದುವರೆದಿದ್ದ rave party ಏನಿದೆಯಲ್ಲ, ಇದು ಭಾನುವಾರಕ್ಕೆ ಮಾತ್ರ ಸೀಮಿತ ಆಗಿರ್ಲಿಲ್ಲ, ಶನಿವಾರವೂ ಕೂಡ rave party ನಡೆದಿತ್ತು ಅನ್ನೋ ಒಂದು ಸ್ಫೋಟಕ ಮಾಹಿತಿ ಕೂಡ ಗೊತ್ತಾಗಿರುವಂತದ್ದು. ಪಾರ್ಟಿಯಲ್ಲಿ 250ಕ್ಕೂ ಹೆಚ್ಚು ಜನ ಭಾಗಿಯಾಗಿದ್ರು ಅಂತ ಕೂಡ ಈಗ ಗೊತ್ತಾಗ್ತಾ ಇರುವಂತದ್ದು. ಇನ್ನು ಶನಿವಾರವೇ ಕೆಲವು ಮಂದಿ ಪಾರ್ಟಿಯಲ್ಲಿ ಭಾಗಿಯಾಗಿ ಅದಾದ ಮೇಲೆ ಅಲ್ಲಿ ಪಾರ್ಟಿಯನ್ನ ಮುಗಿಸ್ಕೊಂಡು ತದನಂತರ ತೆರಳುತ್ತಾರೆ. ಇನ್ನು ಕೆಲವರು ಭಾನುವಾರದ ಪಾರ್ಟಿಗೂ ಕೂಡ ಸೇರ್ಪಡೆ ಆಗಿರ್ತಾರಂತೆ. ಇನ್ನು ಪೊಲೀಸರು ದಾಳಿ ನಡೆಸಿದಾಗ ಕೆಲವರು ಎಸ್ಕೇಪ್ ಕೂಡ ಆಗಿದ್ದಾರೆ. ಅದೇ ರೀತಿ ಎಸ್ಕೇಪ್ ಆಗಿದ್ದವರನ್ನ ವಿಚಾರಣೆಗೆ ಒಳಪಡಿಸೋದಕ್ಕೆ ಈಗ ಸಿಸಿಬಿ ಕೂಡ ನಿರ್ಧಾರ ಮಾಡಿರುವಂತದ್ದು. ಜೊತೆಗೆ ಬರ್ತ್ಡೇ ಪಾರ್ಟಿ ಹೆಸರಲ್ಲಿ ಈ rave party ನಡೆದಿತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಅಧಿಕಾರಿಗಳ ಈ ಪಾರ್ಟಿ ಏನ್ ನಡೀತಾ ಇತ್ತಲ್ಲ, ಪಾರ್ಟಿ ಸಂದರ್ಭದಲ್ಲಿ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಸೆಕ್ಸ್ ಜಾಲ ಇತ್ತು ಅನ್ನೋದು ಕೂಡ ಗೊತ್ತಾಗಿ, ಇನ್ನು ಹೈದರಾಬಾದ್ ಇಂದ ಕೆಲ ಕಾಲ್ ಬಾಯ್ಸ್ನು ಇಲ್ಲಿಗೆ ಕರೆಸಲಾಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಹೀಗಾಗಿ ಬಂಧಿತ ಆರೋಪಿ ವಾಸು ಎಂಬಾತ ಬರ್ತ್ಡೇ ಪಾರ್ಟಿ ಅಂತ ನೆಪಕ್ಕೆ ಕೂಡ ಆಯೋಜನೆ ಮಾಡ್ಕೊಂಡಿದ್ದ. ಅಸಲಿಗೆ ಈ ವಾಸು ಸುಮ್ಮನೆ ಇದನ್ನ ಬೇಕಾಬಿಟ್ಟಿಯಾಗಿ ಒಂದು ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಲಿಲ್ಲ. 2 ಲಕ್ಷ ರೂಪಾಯಿಯನ್ನ ಫೀಸ್ ಆಗಿ ಪಡೆದುಕೊಂಡಿರುವಂತದ್ದು. ಯಾರಿಗಾದ್ರೂ ಅನುಮಾನ ಬರಬಾರ್ದು ಅಂತ ಒಂದು ಹಿನ್ನೆಲೆಯಲ್ಲಿ ಬರ್ತಡೇಗೆ ಬಂದಿದ್ದೇವೆ ಅನ್ನೋ ಒಂದು ಕೋಡ್ ವರ್ಡ್ ಅನ್ನು ಕೂಡ ಇಲ್ಲಿ ತಿಳಿಸಲಾಗಿತ್ತು. ಹೀಗಾಗಿ ಎಲ್ಲರೂ ಕೂಡ ಬರ್ತಡೇ ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ ನಾವು ಬರ್ತಡೇ ಪಾರ್ಟಿಗೆ ಬಂದಿದ್ದೇವೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಪ್ರಕರಣ ಮತ್ತೊಂದು ಹಂತಕ್ಕೆ ಹೋಗಿರುವಂತದ್ದು. ಸಿಸಿಬಿ ಅಧಿಕಾರಿಗಳು ಕೂಡ ಕೆಲವೊಂದು ಟೆಕ್ನಿಕಲ್ ಲೆವೆಲ್ ಆಧಾರದ ಮೇಲೆ, ಅಂತಂದ್ರೆ ಈಗಾಗಲೇ ಡ್ರಗ್ ಪೆಡ್ಲರ್ಗಳಂತ 5 ಜನರನ್ನ ಬಂಧಿಸಿದಾರಲ್ಲ, ಇನ್ನು ಹಲವರನ್ನ ಈಗಾಗಲೇ ಮೆಡಿಕಲ್ ಟೆಸ್ಟ್ಗೂ ಕೂಡ ಒಳಪಡಿಸಲಾಗಿರುವಂತದ್ದು. ಅವರ ಒಂದು ಮೆಡಿಕಲ್ ಟೆಸ್ಟ್ ನ ವರದಿ ಬಂದ ಮೇಲೆ ಅವರ ವಿರುದ್ಧವಾಗೂ ಕೂಡ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸ ಕೂಡ ಆಗತ್ತೆ. ಸದ್ಯಕ್ಕಂತೂ ಈ 5 ಜನ ಬಂಧನ ಆಗಿದೆ. ಸಿಸಿಬಿ ಕೂಡ ವರ್ಗಾವಣೆ ಆಗಿದೆ. ಸಿಸಿಬಿ ಅಧಿಕಾರಿಗಳು ಕೂಡ ಇಲ್ಲಿ ಸೆಕ್ಸ್ ಪಾರ್ಟಿ ಕೂಡ ಆಯೋಜನೆ ಆಗಿತ್ತು ಅನ್ನೋದು ಕೂಡ ಸಿಸಿಬಿ ಪೊಲೀಸರಿಗೆ ಗೊತ್ತಾಗಿರುವಂತದ್ದು. ಹೀಗಾಗಿ ಪ್ರಕರಣವನ್ನ ತುಂಬಾ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಇದರಲ್ಲೆಲ್ಲ ಯಾರು ಭಾಗಿಯಾಗಿದ್ದಾರಲ್ಲ, ಇದರ ಈ ಒಂದು ಪಾರ್ಟಿಯ ಆಯೋಜಕರೇನಿದ್ದಾರಲ್ಲ, ಸೂತ್ರಧಾರರಿದ್ದಾರಲ್ಲ, ಅವರ ಬುಡಕ್ಕೆ ಕೈ ಹಾಕಿ ಮುಂದಿನ ದಿನಮಾನಗಳಲ್ಲಿ ಇವರಿಗೆ ತಕ್ಕ ಶಾಸ್ತಿ ಮಾಡಬೇಕು ಅಂತ ಈಗ ಸಿಸಿಬಿ ಅಧಿಕಾರಿಗಳು ತನಿಖೆಗೂ ಕೂಡ ಇಳಿದಿರುವಂತದ್ದು. ಹೀಗಾಗಿ ಡಿಜಿ ಅವರ ಸೂಚನೆ ಕೂಡ ಸಿಕ್ಕಿದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಕೂಡ ಈಗ ಸಿಸಿಬಿ ಅಧಿಕಾರಿಗಳು ಮುಂದಾಗಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.